Hi hi friends, welcome back to my YouTube channel All in one Ashik. First time ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಇವತ್ತು ನಾನು ಪುತ್ತೂರಿನ ಹಲಸಿನ ಮೇಳದಲ್ಲಿದ್ದೇನೆ. ಹಲಸು ಮತ್ತು ಹಣ್ಣು ಮೇಳ. ನಾನು ನಿನ್ನೆ ವಿಡಿಯೋ ಮಾಡಬೇಕಂತ ಇದ್ದೆ, ಮತ್ತು ನಿನ್ನೆ ಎಲ್ಲ ಸ್ಟಾಲ್ ಎಲ್ಲ ಸರಿ ಸೆಟ್ ಆಗಿರಲಿಲ್ಲ, ಹಾಗೆ ಆ, ನಿನ್ನೆ ವಿಡಿಯೋ ಮಾಡಲಿಲ್ಲ. ಇವತ್ತು ಎರಡನೇ ದಿವಸ ಹಲಸಿನ ಮೇಳ. ಹೋಗುವ, ಒಳಗೆ ಹೋಗುವ. ಒಳ್ಳೆ ಕ್ರೌಡ್ ಉಂಟು. ಹಾಂ. ಹೋಗುವ, ಇವತ್ತು ಜನ ಉಂಟು ಒಳ್ಳೆ. ಎರಡನೇ ದಿವಸ ಹೇಗೆ ರೆಸ್ಪಾನ್ಸ್ ಸಿಗ್ತದೆ ನೋಡುವ ಪಬ್ಲಿಕ್ ಇದು. ಯಕ್ಷಗಾನ ಸಹ ಆಗ್ತಾ ಉಂಟು ಒಂದು ಸೈಡು. ಇಲ್ಲಿ ನೋಡಿ, ಭರಣಿ ಇದೆಲ್ಲ ಉಂಟು. ಈಗ ನಾನು ಕರೆಕ್ಟಾಗಿ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ.